ಹೇಳಪ್ಪ ದೇವ್ರೆ, ತೋರಿಸು.
ಅದೇನು ರೆಕಾರ್ಡ್ ಮಾಡ್ತೀರಿ?
ನಾನು ರೆಕಾರ್ಡ್ ಮಾಡ್ಕೊಂಡು ಇದನ್ನ ವೀರ ಎದುರು ಕಳಿಸ್ತೀನಿ.
ಹಾಂ, ಕಳಿಸಿ.
ಸಾರಿ, ನಿಮ್ಮಂಥವ್ರು ರಾಮ್ ಚಿತ್ರದುರ್ಗ ಜಿಲ್ಲೆ ಬೆಳಕು ತಾಲೂಕು ದೇವಸ್ಥಾನದ ರಾಮಪುರ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ಹತ್ರ ಇದ್ದಾರಲ್ರಿ, ಅವ್ರು ಯಾರು, ನಿಮ್ಮ ಹೆಸರೇನು, ಅವ್ರು ಇದ್ದಾರಲ್ರಿ, ಅವರು ಇಷ್ಟ ನನಗೆ ಇದು ಮಾಡಕತ್ತಾರ, ನೀವು ಬಂದು ಕಟ್ ನ್ಯಾಯ ಮಾಡ್ರಿ ಅಂತ ಅವರಿಗೆ ಅವ್ರಿಗೆ ಕಳಿಸ್ತಾನ.
ಹಂಗಲ್ಲ ಸರ್, ನೀವು ನೋಡಿ ಎಷ್ಟು ಸಾಲ ತಗೊಂಡು ನಿಮಗೆ ಲೆಕ್ಕಾಚಾರ ಬೇಕಿತ್ತಲ್ಲ, ಲೆಕ್ಕಾಚಾರ ಸ್ಟೇಟ್ಮೆಂಟ್ ತಗೊಂಬಂದು ಕೊಟ್ಟಿದ್ದೀವಿ ನಿಮಗೆ.
ನಾನು ಬೇರೆ ಯಾರಿಗೂ ಕಳ್ಸೋದಲ್ಲ. ನನಗೆ ನನಗೆ ಹೌದೈತಲ್ಲ, ಮತ್ತು ಅದು ಕರೆಕ್ಟು ಸ್ಟೇಟ್ಮೆಂಟ್ ಇರಬೇಕು.
ಹಾಂ, ಸ್ಟೇಟ್ಮೆಂಟ್ ಇದೆಯಲ್ಲ ನೋಡಿ ನಿಮಗೆ.
ತೋರ್ಸ ಸಂಪೂರ್ಣ ಸುರಕ್ಷೆ ಕಟ್ಟಿ ಅದು
ಸಂಪೂರ್ಣ ಸುರಕ್ಷೆ ಕಟ್ಟಿರೋದು ಸಪ್ರೇಟ್ ಲೋನ್ I D ಬರುತ್ತೆ. ಲೋನ್ I D ಇಲ್ಲಿದೆ ನೋಡಿ, ನಿಮ್ಮಲ್ಲಿ ಕಟ್ಟಿ ಹಾಂ ಕಟ್ಟಿರೋದು ವಾರದ ಕಂತೆಷ್ಟು, ಸಂಪೂರ್ಣ ಸುರಕ್ಷೆದು ಲೋನ್ I ಡಿಗಳು, ಮತ್ತು ನಿಮ್ಮ ಮೈಕ್ರೋ ಬಚತ್ ತೊಗೊಂಡಿದ್ದೀರಿ ಎಲ್ ಐ ಸಿ, ಅದ್ರದ್ದು ಲೋನ್ I D create ಆಗಿರುತ್ತೆ, ಸಪ್ರೇಟ್ ಕ್ರಿಯೇಟ್ ಆಗಿರುತ್ತೆ.
some ಸಪ್ರೇಟ್ ಹೇಳಿ ಬರುತ್ತೆ. ಹ್ಞೂ, ಹೌದು, ಕರೆಕ್ಟು. ಹ್ಞೂ, ಲೋನ್ I D create ಆಯ್ತಲ್ಲ, ಇದರಲ್ಲಿ ನೀವು ಕ್ಲಿಯರ್ ಆಗಿರೋದು ಮಾಸಿಕ ವರದಿ ಬುಕ್ಕದಲ್ಲಿ ಅಂಟಿಸಿರ, ಹೌದಾ?
ಹೌದು. ಹ್ಞೂ
ನಾನು ಕರೆಕ್ಟಾಗಿ ಹೇಳ್ತೀನಿ, ಕನ್ನಡದಲ್ಲಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ರಿ.
ಹ್ಞೂ
ನಿರ್ಣಯ ಪುಸ್ತಕದಲ್ಲಿ ಮಾಸಿಕ ವರದಿ ಇದು ಕರೆಕ್ಟಾಗಿ ಅಂಟಿಸಿದರೆ, ಇದೇ ಕರೆಕ್ಟು ಸ್ಟೇಟ್ಮೆಂಟು. ನಾನು ಅವತ್ತಿಂದ ಇವತ್ತಿನವರೆಗೂ ನನಗೆ ಸರಿಯಾದ ಮಾಹಿತಿ ಇಲ್ಲದ ಕಾರಣ ನಾನು ಎಷ್ಟು ಸಾಲಕ್ಕೆ ಎಷ್ಟು ಬಡ್ಡಿ ಕಟ್ಟೀನಿ ಒಂದು ಅದು ತೋರ್ಸಪ್ಪ.
ಇದು ಕೊಟ್ಟಿದ್ದೀವಲ್ಲ, ಇಲ್ಲಿದೆಯಲ್ಲ ರಿಪೋರ್ಟು,
ಸಂಪೂರ್ಣ ಸುರಕ್ಷಿತ ಅದ್ರಾಗ ಇನ್ಸೂರೆನ್ಸ್ ತೋರ್ಸಪ್ಪ, ಅದ್ರಾಗ ಇನ್ಸೂರೆನ್ಸಿಂದು ಮತ್ತು ಇದ್ರಂಗೆ ಇರಬೇಕು.
ಇನ್ಸೂರೆನ್ಸ್ ಇದೆಯಲ್ಲ, ರಿಪೋರ್ಟ್ ಇದೆಯಲ್ಲ, ಇದು ಸಪ್ರೇಟ್ ರಿಪೋರ್ಟ್ ತಗೊಂಬಂದು ಕೊಡ್ತೀವಿ ನಿನಗೆ. ಸಪ್ರ ಅವತ್ತು ಹೇಳಿದ್ರು ಸಪ್ರೇಟ್ ರಿಪೋರ್ಟ್ ಕೊಡ್ತೀವಿ.
ಏನೇನು ಹಾಂ ತಂದು ಕೊಡ್ತೀಯ ಸಪ್ರೇಟ್ ಇಲ್ಲ, ಅದು ಬಿಸಾಕೋದಿಲ್ಲ ನಾನು.
ಹಾಂ, ಸಪ್ರೇಟ್ ರಿಪೋರ್ಟ್ ಕೊಡ್ತೀವಿ.
ಇದ್ರಾಗ ಇಲ್ಲಿ ಐತಲ್ಲ ಒಂದು ಲಕ್ಷದ ಎರಡು ಸಾವಿರದ ಐವತ್ನಾಲ್ಕು ಕಟ್ಬೇಕಂತ ಐತಲ್ಲ, ಇಲ್ಲಿ ಏನೈತೈತೆ ಕೊನೆಗೆ ಇದು ಯಾವತ್ತಿಂದು ನಾನು ಇನ್ನು ಡಿಸೆಂಬರ್ ಹದಿನೈದು ಕಟ್ಟಿಲ್ಲ.
ಹ್ಞೂ ಯಾವುದು ಇದು ಕಟ್ಟಿದ್ದೀರ?
ಡಿಸೆಂಬರ್ ಹದಿನ ಡಿಸೆಂಬರ್ ಇವತ್ತು ತಾರೀಕು
ಅದು ಕಟ್ಟಿರೋದೇ ಬಂದಿರೋದು ಅದರಲ್ಲಿ ರಿಪೋರ್ಟು, ಕಟ್ಟದಲ್ಲೇ ಬಂದಿಲ್ಲ ಇದು ಕಟ್ಟಿರೋ.
ಕಟ್ಟಿದಿರಲ್ಲ ಸರ್, ನಾವು ಸಾಲ ತಗೊಂಡು
ಎಷ್ಟು ಇವತ್ತು?
ಹಾಂ,
ಇವತ್ತು ತಾರೀಕು ಎಷ್ಟು ಇವತ್ತು?
ಮುಗಿಯೋವರೆಗೂ ಡೇಟ್ ಬರುತ್ತಲ್ಲ ಸರ್ ಅದರಲ್ಲಿ.
ನಾನು ಕೇಳಿದ್ದು ವಡಕಪ್ಪ ಅವತ್ತಿಂದ ಕಟ್ಟಿತಾ?
ಇಪ್ಪತ್ನಾಲ್ಕು ಡಿಸೆಂಬರ್ ಅಮ್ಮ, ಹದಿನೈದು ಡಿಸೆಂಬರಿಗೆ ಇಪ್ಪತ್ನಾಲ್ಕು ಇದೆಯಲ್ಲ.
ನಾನು ಕಟ್ಟಿರೋದದು. ನನ್ನ ಮುರ್ಕೊಳಕ್ಕೆ ಬರಬೇಡ್ರಿ ಅನ್ನ. ನಿಮ್ಮಂತ ಹತ್ತು ಜನ ಬರಲಿ, ಹತ್ತು ಜನ ಕಾಣಿಸ್ತಾ ಮಾಡ್ತೀನಿ ನಾನು.
ಇರು ಒಂದು ನಿಮಿಷ.
ಹಾಂ, ಇಲ್ಲಿ ಡಿಸೆಂಬರ್ ಹದಿನೈದು ಕಟ್ಟಿರೋದು ತೋರ್ಸಪ್ಪ ಇದ್ರಾಗ.
ಹ್ಞೂ,
ಇದು ವಾರಕ್ಕೊಂದು ಎಷ್ಟು?
ನಾನು ವಡಕಪ್ಪ ಅವತ್ತಿಂದ ಇವತ್ತಿನವರೆಗೆ ಎಷ್ಟು ಸಾಲ ತಗೊಂಡನೆ, ಒಂದು ಲಕ್ಷಕ್ಕೆ ನೀವು ಎಷ್ಟು ಇಂಟ್ರೆಸ್ಟ್ ಹಾಕಿರಿ ತೋರ್ಸಪ್ಪ ದೇವ್ರೆ.
ನೆಕ್ಸ್ಟಿಗೆ ಈ ವಾರಕ್ಕೆ ಈ ವಾರ ಕಟ್ಟಬೇಕಲ್ಲ ಅದ್ರದ್ದು ಇದೇ ನೋಡಿ. ನೋಡ್ರಿ ಅಣ್ಣ, ಇದೆಯಲ್ಲ ಇಲ್ಲಿ ಸ್ಟೇಟ್ಮೆಂಟ್ ಇದೆಯಲ್ಲ, ಸ್ಟೇಟ್ಮೆಂಟ್ ನೋಡಿ, ಸ್ಟೇಟ್ಮೆಂಟ್ ನೋಡೋಣ.
ಇದು ಕಟ್ಟಿದ
ಹಾಂ, ಕಟ್ ಇದು ಉಳಿತಾಯದ ಹಣ, ಇದು ಸಾಲದ ಕ್ರಿಯೇಟ್ ಅಂದರೆ ಲೋನ್ I D, ಇದು ಸಾಲ ಯಾವಾಗ ಕೊಟ್ಟಿದ್ದೀವಿ, ಇದು ಸಾಲದ ಮೊತ್ತ.
ಹ್ಞೂ ಹಾಂ ಅದಾಯ್ತಲ್ಲ ಸಾಲದ ಮೊತ್ತ ಒಂದೇ, ನನಗೆ ಒಂದೇ ಒಂದು ಕರೆಕ್ಟ್ ಕೊಟ್ಬಿಟ್ಟು ಸಾಕು.
ಹಾಂ, ಸಾಲದ ಮೊತ್ತ. ಹಾಂ ಹಾಂ ಹೌದು, ಒಂದೂವರೆ ಲಕ್ಷ.
ಇದು ಸಾಲದ ಮೊತ್ತ ಒಂದು ಲಕ್ಷ ಪಾವತಿಸಬೇಕಾದ ವಾರಕ್ಕಂತ ಒಂಬೈನೂರ ಎಪ್ಪತ್ತೊಂದು.
ಇದು ವಾರದ ಕಂತು. ಹೌದು,
ಎಷ್ಟು ತಾರೀಕಿದು? ಎಷ್ಟು ತಾರೀಕಿದು?
ನೋಡಿ ಡೇಟ್ ನೋಡಿ, ಗೊತ್ತಾಗ್ತದಲ್ಲ ನಿಮಗೆ.
ನೀವು ಹೇಳ್ರಿ, ನಾನು ಹೇಳ್ತೀನಿ, ನೀವು ಹೇಳ್ರಿ.
ನಿಮಗೆ ಗೊತ್ತಾಗ್ತದಲ್ಲ ರೀ, ನಿಮಗೆ ಇಷ್ಟು ಕೇಳ್ತಾ ಇದ್ರಲ್ಲ.
ಇದನ್ನ ಪೇಪರ್ನಾಗ ಹಾಂ ಎಷ್ಟು ಹಾಂ ಮೂವತ್ತು ಅಂತ ಒಂದು ತಿಂಗಳದ.
ಮೂವತ್ತು ನವಂಬರ್ ರೀ, ನವಂಬರ್ ತಿಂಗಳದು. ಹೌದು,
ನೀವು ಒಂದು ತಿಂಗಳ ರೊಕ್ಕ ಕಟ್ಕೊಂತೀರಾ?
ಇದು ತಿಂಗಳಿಗೆ ಒಂದ್ಸತಿ ಮಾಸಿಕ ವರದಿ ಕೊಡೋದು, ತಿಂಗಳಿಗೆ ಒಂದ್ಸತಿ ಲೆಕ್ಕಾಚಾರ ಕೊಡೋದು, ಮಾಸಿಕ ವರದಿ.
ಮತ್ತು ಮತ್ತು ಮಾಸಿಕ ಬರ್ದಂತ ಒಂದು ನಾನು ಒಂದು ತಿಂಗಳು ಒಂದ್ಸಲ ಕಟ್ತೀನಿ.
ಹಾಂ,
ಹೌದು, ನಾನು ತಿಂಗಳು ಒಂದ್ಸಲ ಕಟ್ತೀನಿ, ರೊಕ್ಕ ಕಟ್ಸಿ ಹೇಳ್ರಿ, ಕರೆಕ್ಟ್ ನಂಗೆ ಮಾಹಿತಿ ಕೊಡ್ರಿ ಅವಾಗ.
ಅದು ಮಾಸಿಕ ವರದಿ ಲೆಕ್ಕಾಚಾರ ತಿಂಗಳಿಗೆ ಒಂದ್ಸತಿ ಕೊಡೋದು ಸರ್.
ಹೌದ್ರಿ, ಕರೆಕ್ಟು.
ಹೌದು, ನಿಮಗೆ ತಿಂಗಳಿಗೆ ಒಂದ್ಸತಿ ಲೆಕ್ಕಾಚಾರ ಕೊಡ್ತೀವಿ ಅಂತ ಹೇಳೋದು.
ಮತ್ತು ನಿಮ್ಮ ಒಂದು ತಿಂಗಳು ಒಂದ್ಸಲ ಕಟ್ಸಿ ಹೇಳ್ರಿ.
ವಾರದ ಕಂತು ವಾರದಲ್ಲೇ ಕಟ್ಟಬೇಕು. ಕಂತು ನಾವು ವಾರದ ಧರ್ಮ.
ವಾರದ ಕಂತು ವಾರದ ಕಟ್ಬೇಕಾದ್ರೆ ಎಲ್ಲಿ ರೂಲ್ಸ್ ಇದೆ?
ಹ್ಞೂ ರೂಲ್ಸು ನಾವು ಹೇಳಿದೀವಲ್ಲ ನಿಮಗೆ ಸಾಲ ಕೊಡ್ಬೇಕಾದ್ರೆ, ಸಾಲ ಕೊಡ್ಬೇಕಾದ್ರೆ ಹೇಳಿದೀವಲ್ಲ, ನಾವು ಹೇಳ್ತಾ ಇದೀವಲ್ಲ ನಿನಗೆ ಸಾಲ ಕೊಡ್ಬೇಕಾದ್ರೆ ಪ್ರತಿ ವಾರ ಕಟ್ಟಬೇಕು ಅಂತ ಹೇಳಿದೀವ, ಹೇಳಿದೀವ ನಾವು ನಿಮಗೆ ಹೇಳಿದೀವ ಸರ್, ಪ್ರತಿ ವಾರದ ಕಂತಿನಲ್ಲಿ ನಾವು ಸಾಲ ಕೊಡಬೇಕಾದ್ರೆ ಪ್ರತಿ ವಾರ ಕಟ್ಟಬೇಕು ಅಂತ ಹೇಳಿದೀವಲ್ವಾ, ಕಟ್ಟಬೇಕು ಕಟ್ಟಬೇಕು.
ಬ್ಯಾಂಕ್ ಆಫ್ ಬರೋಡ ಐತಾ? ನಾನು ಹೇಳ್ತೇನೆ, ನಾನು ಕಟ್ಟಕಲ್ಲ ಅಂತ ಹೇಳಿ. ನಾ ಕಟ್ಟಕಲ್ಲ ಏನು ಮಾಡ್ತೀನಿ? ನಾನು ಕಟ್ಟಕಲ್ಲ ಅಂತ ಹೇಳ್ತೇನೆ, ನಾನು ಕಟ್ಟಕಲ್ಲ ಅಂತ ಹೇಳ್ತೀನಿ, ಮಾಡ್ತೀನಿ. ನಾ ಕಟ್ಟಕಲ್ಲ, ನಾನು ನಾನು ಕಟ್ಟೋದೆಲ್ಲ ಏನು ಮಾಡ್ತೀನಿ? ನಾನು ನಾನು ಕಟ್ಟೋದೆಲ್ಲ ನಾ ಕಟ್ಟಕ ಏನು ಮಾಡ್ಕೋ. ನಾನು ಇಷ್ಟು ದಿನ ಹೇಳ್ತಿದ್ದೆ, ಅವತ್ತಿಂದ ಇವತ್ತಿನವರೆಗೂ ನಾನು ಒಂದು ಕಂತು ಡ್ಯೂ ಮಾಡಿಲ್ಲ.
ಸರಿ ಅಣ್ಣ, ನಾವು ಹೇಳಿದೀವಲ್ಲ ವಾರದ ಕಂತಲ್ಲೇ ನೋಡಿ, ವಾರದ ಕಂತಲ್ಲೇ ಕಟ್ಟಬೇಕು ಅಂತ ಹೇಳಿರೋದು ನಾವು ನಿಮಗೆ ಹೇಳಿದೀವಲ್ಲ.
ನಮ್ಮ ಸಂಘದಲ್ಲಿ ಪ್ರತಿಯೊಬ್ಬ ಕಟ್ಟಿಲ್ಲ ಏನಿಲ್ಲ. ಏನಮ್ಮ, ಕ ಆನಂದ ಕಟ್ಟಿಲ್ಲ, ಶಿವಪ್ಪ ಕಟ್ಟಿಲ್ಲ, ಗಣೇಶ ಕಟ್ಟಿಲ್ಲ, ಆನಂದ ಕಟ್ಟಿಲ್ಲ. ನಾನು ಹೋಗಿ ಕಟ್ಟಿನಿ ಗೊತ್ತಾ?
ಆಯ್ತು ಸರ್, ನಿಮಗೆ ಇರ್ಬೋದು, ನಾವು ವಾರದ ಕಂತಲ್ಲೇ ಕಟ್ಟಬೇಕು ಅಂತ ಹೇಳಿ ಸಾಲ ಕೊಟ್ಟದ್ದು.
ಹ್ಞೂ,
ನೀನು ವಾರದ ಕಂತಿನಲ್ಲಿ ಕಟ್ತೀನಿ ಅಂತ ಹೇಳಿ ಸಾಲ ಕಟ್ಟದ್ದು, ಅದು ನಿಮ್ಮದು ತಪ್ಪು.
ಏನು ನಾ ಕಟ್ಟಕ್ಕೆ ಏನು ಮಾಡ್ತೀನಿ? ನಾ ಕಟ್ಟಕ ಏನು ಮಾಡ್ತೀನಿ? ಕಟ್ಟಕ್ಕಲ್ಲ ನಾನು. ಏನು ತಪ್ಪು ಮಾಡಿ ನಾನು? ನನಗೆ ಕರೆಕ್ಟ್
ವಾರ ಕಂತಲ್ಲಿ ಕಟ್ತೀನಿ ಅಂತ ಹೇಳಿ ಕಟ್ ತಗೊಳ್ ಸಾಲ ತಗೋ ಕಟ್ತೀನಿ ಅಂತ ಹೇಳಿ ಕಟ್ಟಲ್ಲ ಅಂತ ತಪ್ಪಲ್ವಾ?
ತಪ್ಪ.
ಮತ್ತೆ ತಪ್ಪು ರೀ, ತಪ್ಪಲ್ಲ.
ಮತ್ತು ನಾನು ಕರೆಕ್ಟಾಗಿ ಮಾಸಿಕ ನಾನು ಕರೆಕ್ಟಾಗಿ ಮಾಸಿಕ ವರದಿ ಕೊಡೋಕೆ ಕೇಳಿನ ಕೊಟ್ಟಿದ್ದನ್ನ.
ಮತ್ತೆ ಮಾಸಿಕ ವರದಿ ತಿಂಗಳಿಗೆ ಒಂದ್ಸತಿ ಮಾಸಿಕ ಅಂತ ಹೆಸರು ಹೇಳ್ತದಲ್ಲ, ಮಾಸಿಕ ಅಂದ್ರೆ ತಿಂಗಳು, ತಿಂಗಳ ವರದಿ ಕೊಡ್ತಾ ಇದೀವಲ್ಲ,
ಹೌದ್ರಿ, ಕರೆಕ್ಟು. ಬೇಡ, ವಾ ಕೊಟ್ಟು ಕರೆಕ್ಟ್ ಅದು, ಅದು ಫೇಕಲ್ಲ ಅದು, ಅದು ಫೇಕಲ್ಲ ಅದು.
ಏನು ಕೊಡ್ತಿದೀವಲ್ಲ, ಯಾಕೆ ಫೇಕ್ ಆಗುತ್ತೆ ರೀ? ಯಾಕೆ ಫೇಕ್ ಆಗುತ್ತೆ?
ಮಾಹಿತಿ ಕೊಡಪ್ಪ ಅದನ್ನ.
ಹೆಂಗ್ರಿ ಫೇಕ್ ಆಗುತ್ತೆ ರೇ?
ಏ ಮಾಹಿತಿ ಕೊಡೋದ್ರ ನೀನು
ಕಟ್ ಮಾಡ್ರಿ, ನಾನು ನೋಡ್ಲಿಲ್ಲ, ನಾನು ಏನ್ ತಿಳ್ಕೊಂಡಿರಿ ನೀವು?
ನನಗೆ ಕರೆಕ್ಟ್ ಮಾಹಿತಿ ಕೊಡ ನೀನು.
ಎಂಟರ್ ಕರ್ನಾಟಕದಲ್ಲಿ ಮಾರಾಯ, ನೀನು ನನಗೆ ತಲೆ ಕೆಡಿಸ್ಬೇಡ.
ನನ್ನ ನನಗೆ ನೀನು ಕರೆಕ್ಟ್ ಮಾಹಿತಿ ಕೊಡ ನೀನು.
ಅವ್ನು ಸಂಭಾಷಣೆ ಕೇಳ್ರಿ. ಬರ್ತೀಯ ಸ್ಟೇಷನ್ಗೆ?
ಏನು ಮಾಡ್ತೀನಿ?
ಬರ್ತೀಯಾ?
ನಾನು ಯಾಕೆ ಸ್ಟೇಷನ್ ಬರಬೇಕು? ನಾನು ಸ್ಟೇಷನ್ ಬರಬೇಕು?
ಮತ್ತೆ ಏನು ಮಾತಾಡ್ತಿದ್ದೀನಿ ನೀನು?
ನಾನು ಸ್ಟೇಷನ್ ಬರಬೇಕು? ನಾನು ಸ್ಟೇಷನ್ ಬರಬೇಕು? ನನಗೆ ಮಾಹಿತಿ ಕರೆಕ್ಟ್ ಕೊಟ್ಟು ನೀನು ಮಾಹಿತಿ ನನಗೆ.
ಅಲ್ಲ ಮಾರಾಯ, ಹೆಂಗೆ ಮಾತಾಡ್ತಾರೆ ಮಾರಾಯ ಅವರು? ನಾನು ಅವತ್ತು ಮಾಹಿತಿ ಕೊಟ್ಟೋಗಿಲ್ಲೇನ್ರಿ ನಿಮಗೆ?
ಅಣ್ಣ, ನಿಮ್ಗೆ ಏನು ಬೇಕಾಗಿತ್ತು ಹೇಳಿ.
ಮಾಹಿತಿ ಕೊಟ್ಟಿಲ್ಲ ವರ್ಕಪ್ಪರೇ ರೇ?
ಒಬ್ಬರಿಗೆ ನಾವು ಮಾಹಿತಿ ಕೊಡೋದು ಬೇಡ.
ಇಡೀ ದೇಶ ಸರ್ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಇವತ್ತು ಆರೂವರೆ ಕೋಟಿಗೆ ಬಂದಿದೆ ಲಾಭಾಂಶ. ನನ್ನ ನನ್ನ ಸರನ ನಾನು ಅಡೆಟ್ಟು ಬಿಡಿಸ್ಕೊಳಕ್ಕೆ ಹೋಗ್ತಾ ಇಲ್ಲ.
ಅದು ಲಾಭಾಂಶನ ನಿರ್ಮಲಾ ಸೀತಾರಾಮನ್ ಅವರು ಮೊನ್ನೆ ಒಂದು ಆರುನೂರು ಕೋಟಿ ಕೊಟ್ಟು ಫೋಟೋ ತಗೊಂಡು ಬಿಟ್ಟಿದ್ದು ಕಂಡಿದ್ರ.
ಏನ್ ತಿಳ್ಕೊಂಡಿದ್ದೀರಿ? ಮತ್ತೆ ಕೊಟ್ಟಿಲ್ಲ ಅವರು? ಏನ್ ತಿಳ್ಕೊಂಡಿದ್ಯಾ?
ಕೊಟ್ಟ ತನಗೆ, ಕೊಟ್ಟ ತನಗೆ, ಕೊಟ್ಟೆ ನನಗೆ.
ಕೊಟ್ಟಿಲ್ಲೇನ್ರಿ?
ಯಾವ ಕೊಟ್ಟಿಗೆ ನನಗೆ ಎಲ್ಲಿ ಎಲ್ಲಿ ಕೊಟ್ಟಿಗೆ?
ಯಾರಿಗೆ? ನಿನಗೆ ನಿನ್ನ ಸಂಘಕ್ಕೆ ಬಂದ್ರೆ ನೀನು ತಗೊಂಡ್ರಿ ರೀ, ನಿನಗೆ ಕೊಡೋದಲ್ಲ ಅದು, ಸಂಸ್ಥೆಗೆ ಕೊಡೋದದು, ನಿನಗೆ ಒಬ್ಬನಿಗೆ ಕೊಡೋದಲ್ಲ ಬಡ್ಕಪ್ಪರೇ.
ಮತ್ತು ಅದೇ ಮಾಸಿಕ ನನಗೆ ನನಗೆ ರೆಕಾರ್ಡ್ಸ್ ಕಾರ್ಡ್ ಕೊಡಪ್ಪ, ನನಗೆ ರೆಕಾರ್ಡ್ಸ್ ಕಾರ್ಡ್ ಕೊಡೋದು, ನನಗೆ ರೆಕಾರ್ಡ್ಸು.
ಸಂಸ್ಥೆಗೆ ಇಡೀ ಎಲ್ಲ ಸ್ವಸಹಾಯ ಸಂಘಗಳಿಗೆ ಸೇರಿಸಿ ಕೊಡುವಂಥದ್ದು ಲಾಭಾಂಶ. ಒಬ್ಬನಿಗೆ ಕೊಡೋಕ್ಕಾಗ್ತದಾ? ನಾನೇ ತುಂಬಕ್ಕಾಗ್ತದ ಎಲ್ಲದನ್ನು? ನನಗೆ ಎಷ್ಟು ಇದೆ, ನನಗೆ ಎಷ್ಟು ತುಂಬ್ತದೆ ಅಷ್ಟು, ನನ್ನ ವ್ಯವಹಾರ ಎಷ್ಟಿದೆ ಅಷ್ಟು ಕೊಡ್ತದೆ ಲಾಭಾಂಶ.
ನನಗೆ ಅರ್ಥ ಗೊತ್ತಾ? ನನಗೆ ಅರ್ಥ ಗೊತ್ತಾ? ನಾನು ಹೇಳ್ದ ನನಗೆ ಲಾಭಾಂಶ ಕೊಡಬೇಡ ನೀನು, ನನಗೆ ಲಾಭಾಂಶ ಕೊಡಬೇಡ, ನಾನು ರೊಕ್ಕ ಕಟ್ಟಕ್ಕಲ್ಲ, ಹೋಗು.
ನಿನಗೆ ಮಾಡಿದ್ರೆ ನಿನಗೂ ಬರುತ್ತೆ, ಬಂದಿರುತ್ತೆ. ನಾನು ಲಾಭಾಂಶ ನಾನು ಕೊಡೋದಲ್ಲ ಸರ್, ನಾನು ಕೊಡೋದ.
ನನ್ನ ರೊಕ್ಕ ಕೊಟ್ಟಕ್ಕಲ್ಲ ಸರ್. ನನಗೆ ಅರ್ಥ ಮಾಡ್ಕೊಳ್ರಿ, ನನಗೆ ನನಗೆ ಹೇಳೋದು ಅರ್ಥ ಮಾಡ್ಕೊಳ್ರಿ.
ಅರ್ಥ ಮಾಡ್ಕೊಳ್ಳಿ, ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ನೀನು ಹೇಳೋದು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್.
ಹೇಳ್ರಿ ಹೇಳ್ರಿ,
ನೀವು ಯಾಕೆ ಇದನ್ನೆಲ್ಲ ಇದನ್ನು ಮಾಡ್ತಾಯಿದ್ದೀರಿ, ತಪ್ಪು ಕಲ್ಪನೆ ಮಾಡ್ತಾಯಿದ್ದೀರಿ?
ತಪ್ಪು ಮಾಡ್ತಿದ್ದೇನಲ್ಲ.
ಹಾಂ, ಏನು ಇಷ್ಟೊಂದು ತಪ್ಪು ಕಲ್ಪನೆ?
ಒಂದೇ ವರ್ಷ ಇದೆ.
ಯಾರು ದಡ್ರಿಲ್ಲ, ನೀನು ನಾನು ದಡ್ಡ.
ನೀವು ಜಾಣ್ರಿ, ನೀವು ನೀವು ಜಾಣ್ರೆ ಕರೆಕ್ಟ್.
ಸಮಾಜದಲ್ಲಿ ಪರಿಸ್ಥಿತಿಯಲ್ಲಿ ಎಂಟರ್ ಕರ್ನಾಟಕದಲ್ಲಿ ನೋಡಿ, ನೀನು ಜಾಣ ಅಂತ ನಾನು ನಿಮ್ಮನ್ನು ಜಾಣನ್ ಮಾಡಕ್ಕೆ ಬಂದಿರೋದು ನಾನು.
ನನಗೆ ಅರ್ಥ ಗೊತ್ತಾ?
ನಾನು ದಡ್ಡ ಇರ್ಬೋದು, ನೀನು ಜಾಣ ಇರ್ಬೇಕು.
ಹ್ಞೂ ಆಯ್ತಲ್ಲ.
ನೀನು ಸಾಲ ತೊಗೊಂಡು ವ್ಯವಹಾರ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದದ್ದು, ನಾ ಕಟ್ಕೊಂಡು ಹೋಗು ಅಂತ ಹೇಳಿದ್ದು.
ನನಗೆ ಆ ಬುಕ್ಕ ತೆಗೆದು ನೋಡು, ಒಡಕಪ್ಪನ್ ನೀವು ಎರಡು ರೂಪಾಯಿ ಅಲ್ಲ, ಇಪ್ಪತ್ತು ರೂಪಾಯಿ ಜಾಸ್ತಿ ಬಡ್ಡಿ ನನಗೆ.
ಅರ್ಥ ಆಯ್ತಾ? ಎರಡು ರೂಪಾಯಿ ಮೂರು ಬಡ್ಡಿ ಯಾರು ತಿಂತಿರ್ತಾ, ಅದನ್ನೆಲ್ಲ ನೀನು ಕೇಳಿ ಲೆಕ್ಕ ಹಾಕಲ್ಲ. ಯಾವುದು? ಫೋರ್ಟೀನ್ ಫೋರ್ಟೀನ್ ಪರ್ಸೆಂಟ್ ಬಡ್ಡಿ ಇಯರ್ಲಿ ಇಯರ್ಲಿ ಫೋರ್ಟೀನ್ ಪರ್ಸೆಂಟ್ ನಾನು ಕೊಡ್ತಿದ್ದೀವಲ್ಲ, ಹದಿಮೂರು ವರ್ಷದಿಂದ ಕೊಡ್ತಾ ಇದ್ದೀನಿ ಸರ್, ಇವತ್ತು ಕೊಟ್ಟಲಿಲ್ಲ.
ನಾನು ಹೇಳ್ತೀನಿ ಇಪ್ಪತ್ತು ರೂಪಾಯಿ ಜಾಸ್ತಿ ನನಗೆ ಕರೆಕ್ಟ್ ಮಾಹಿತಿ ಕೊಟ್ಟರೆ ನನಗೆ ಮಾಹಿತಿ ನನಗೆ ಮಾಹಿತಿ ಕರೆಕ್ಟ್ ಕೊಡು. ಆ ಕೊಟ್ಟಪ್ಪ ಅದು
ಹದಿಮೂರು ವರ್ಷದಿಂದ ನಿಮ್ಮ ಮಾಹಿತಿ ಕೊಟ್ಟಿದ್ದೀವಿ.
ಅದನ್ನ ಕೊಡ್ತೀಯಲ್ಲ, ಹೌದಪ್ಪ ಕೊಡ್ತೀವಿ.
ಹತ್ತು ಸಾವಿರದಿಂದ ನೀನು ಸಾಲ ಕೊಟ್ಟದ್ದು, ಹತ್ತು ಸಾವಿರದಿಂದ ನಿನಗೆ ಸಾಲ ಕೊಟ್ಟದ್ದು, ಇವತ್ತಲ್ಲ.
ಬರೀ ಒಂದು ತಿಂಗಳು ಕರೆಕ್ಟ್ ಕೊಡುವಲ್ಲ, ಒಂದು ತಿಂಗಳದು ಒಂದು ತಿಂಗಳದು ಕರೆಕ್ಟ್ ಕೊಟ್ಟಿಲ್ಲ ನನಗೆ.
ಹದಿಮೂರು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇರೋದು ಸಂಸ್ಥೆ, ಆಯ್ತಾ? ಇವತ್ತ ಬರಲಿಲ್ಲ ವರ್ಕಪ್ಪ.
ನನಗೆ ಒಂದು ತಿಂಗಳು ಕರೆಕ್ಟ್ ಕೊಡೋ ಮಾಹಿತಿನ
ನೀನು ಹತ್ತು ಸಾವಿರ ಕೊಟ್ಟು, ಮೂವತ್ತು ಸಾವಿರ ಕೊಟ್ಟು, ಐವತ್ತು ಸಾವಿರ ಕೊಟ್ಟು, ಒಂದು ಲಕ್ಷ ತಗೊಂಡು ಒಂದೂವರೆ ಲಕ್ಷ ಕೊಟ್ಟಾಗ ನಿನಗೆ ಯಾರೋ ಏನೋ ಹೇಳಿದಾರೆ ಅಂತೇಳಿ ಓ ಈಗ ನೀನು ಮಾಡೋದಲ್ಲ ಅದು. ನೀನು ಕಷ್ಟಪಟ್ಟು ಸಾಲ ನಿನಗೆ ಕೊಟ್ಟಿದಾರ, ನೀನು ಒಬ್ಬರ ಹತ್ರ ಸಾಲ ತೊಗೊಂಡಿದ್ದೀನಾ, ನಾನು ಅದು ಕಟ್ಟಬೇಕು ವಾಪಸ್ಸು.
ನನಗೆ ಒಂದು ತಿಂಗಳು ಬಡ್ಡಿ ಎಷ್ಟು ಬೇಕಾ ಕೊಡ, ನೀವು ಯಾಕೆ ನಾನು ಕಟ್ಟೋ ಬಡ್ಡಿಯನ್ನು ನನಗೆ ಮಾಹಿತಿ ಕರೆಕ್ಟ್ ಕೊಡಬೇಡ.
ಯಾರು ಎಷ್ಟು ಬೇಕೋ ಬಡ್ಡಿ? ಇನ್ನೊಬ್ಬ ನಂಗೆ ಹಾಕ್ಲಿಲ್ಲ ಮಾರಾಯ, ಇನ್ನೊಬ್ಬ ನಂಗೆ ಹಾಕ್ಲಿಲ್ಲ.
ಮತ್ತು ಅದು ನನಗೆ ಕಟ್ ತೋರ್ಸಪ್ಪ, ನನಗೆ ನನಗೆ ಕಟ್ ತೋರಿಸಿ ನನಗೆ.
ಅವತ್ತು ನಿನಗೆ ಒಂದೂವರೆ ಲಕ್ಷಕ್ಕೆ ಬಡ್ಡಿ ಎಷ್ಟು ಅಂತ ಹೇಳಿದ್ವಿ, ಅಷ್ಟೇ ಬಡ್ಡಿ ನಾವು ತಗೊಳ್ತೀವಿ. ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗೆ ಏಳು ಸಾವಿರ ಬಡ್ಡಿ ಸರಿಯಾಗಿ ಕಂತು ಕಟ್ಕೊಂಡು ಹೋದ್ರೆ, ವಾರದ ಕಂತು ಸರಿಯಾಗಿ ಕಟ್ಕೊಂಡು ಹೋದ್ರೆ, ಕಟ್ಕೊಂಡು ಹೋಗಿದ್ದೀರಿ.
ನೀವು ಕರೆಕ್ಟ್ ನಾನು ಸರಿಯಾಗಿ ಕಟ್ಕೊಂಡು ಹೋಗಿಲ್ಲ. ನಾನು ಮೂರು ವರ್ಷಕ್ಕೆ ನಾನು ಮೂರು ವರ್ಷ ಅಂತ ಹೇಳಿದ್ರೆ ನಾಲ್ಕು ವರ್ಷ ಮಾಡಿರೋದು ಅದು ನನ್ನ ತಪ್ಪು.
ನಾವು ಅಷ್ಟೇ ಹೇಳಿದ್ವಿ, ನಾವು ಜಾಸ್ತಿ
ಅದು ನಾಲ್ಕು ವರ್ಷಕ್ಕೆ ಮಾಡಿರೋದು ನನ್ನ ತಪ್ಪು ಅದು.
ಮೂರು ವರ್ಷಕ್ಕಂತೇಳಿ ನೀನು ಕಟ್ ಇಂಟ್ರೆಸ್ಟ್ ಅಂತ ಹೇಳಿದ್ನಲ್ಲ, ಮೂರೇ ತಿಂಗಳಿಗೆ ತೀರ್ಸು, ನೀನು ಮೂರೇ ತಿಂಗಳ ಬಡ್ಡಿ ಹಾಕೋದು. ನೀನು ನಾಲ್ಕು ವರ್ಷ ನಾಲ್ಕು ವರ್ಷ ಬರ್ದಿದ್ರೆ ನೀನು ಎರಡು ವರ್ಷ ಕ್ಲಿಯರ್ ಮಾಡ್ಕೊ, ಎರಡು ವರ್ಷ ಬಡ್ಡಿ ತಗೊಳ್ತೀವಿ.
ನೀವು ಎಷ್ಟು ಹೇಳಿದ್ರೆ ಅದಕ್ಕಿಂತ ನಾನು ಒಂದು ಸ್ವಲ್ಪ ಜಾಸ್ತಿ ಕಟ್ಟಿ ನಾನು.
ಅರ್ಥ ಆಯ್ತಾ?
ನೀವು ಎಷ್ಟು ಹೇಳಿದ್ರೆ ಅದಕ್ಕಿಂತ ಒಂದು ಸ್ವಲ್ಪ ನಾನು ಜಾಸ್ತಿ ಮತ್ತು ಅದು ಕರೆಕ್ಟ್ ನಾನು ಮಾಹಿತಿ ಕೊಡು ಅಂತ ಕೇಳಿದ್ದೆ ನಾನು.
ಕಟ್ಟಿದ್ರೆ ನಿನಗೆ ರೆಡ್ಯೂಸಿಂಗ್ ಇಂಟ್ರೆಸ್ಟು, ಕಟ್ ಇಂಟ್ರೆಸ್ಟ್ ಅದು ಕಟ್ಟಾಗುತ್ತೆ. ಹೇಳಿದ್ದೀವಲ್ಲ, ಎಷ್ಟು ಸತಿ ಮಾಹಿತಿ ಕೊಡ್ತಾರೆ.
ನನಗೆ ಕ ಅದು ಕರೆಕ್ಟ್.
ನೀನು ಹೇಳ್ದಾಗೆಲ್ಲ ಬಂದು ಬಂದು ನಮ್ಮ ಆಫೀಸರ್ ಕೊಟ್ಟಿದ್ದೀವಲ್ಲ ಮಾಹಿತಿ.
ಅದು ಎಷ್ಟು ಸಲ ಕೊಟ್ಟಿರಿ ನೀವು?
ವಾ ಬಂದಿದ್ದೀವಿ, ಹೋದ ವಾರ ಬಂದಿದ್ದೀವಿ, ಈ ವಾರದಲ್ಲಿ ಎರಡು ಸತಿ ಬಂದಿದ್ದೀವಿ ನೀನು ಹೇಳಿದ್ದಕ್ಕೆ.
ಎಷ್ಟು ಸಲ ಕೊಟ್ಟು
ಮತ್ತೆ ನಾವು ಬೇರೆ ಕಡೆ ಫೀಲ್ಡ್ ಆಗಿದ್ದ ನೀನು ಕೇಳಿದ್ದಕ್ಕೆ ಬಂದಿದ್ದೀವಿ.
ನಾನು ಫೋನ್ ಮಾಡಿದರೆ ನಾನು ಫೋನ್ ಮಾಡಿದರೆ
ಈ ರೀತಿ ನಿಮಗೆ ಸಿಗ್ಲಿಕ್ಕಿಲ್ಲ ಸರ್. ಈ ಮಾಹಿತಿ ನೀವು ಬೇಕಾದಾಗ ಸಾಲ ತೊಗೊಂಡು ಬ್ಯಾಂಕ್ನವರೇ ಎಲ್ಲ ಬ್ಯಾಂಕಿಗೆ ಸಾಲ ತೊಗೊಂಡು ಬರ್ತೀಯಾ, ಬಾರಪ್ಪ ನನ್ನ ಮನೆಗೆ ಏನೋ ಸಮಸ್ಯೆ ಆಯ್ತಂದ್ರೆ ಬ್ಯಾಂಕ್ನವ್ರು ಯಾರು ಕೂಡ ಬರೋದಿಲ್ಲ ಮನೆಗೆ, ಆಯಿತಾ? ಇವತ್ತು ನಮ್ಮ ಕಷ್ಟಕ್ಕೆ ಸಾಲ ತೊಗೊಂಡು ಸರಿಯಾಗಿ ನಾವು ಅದನ್ನು ಮಾಡ್ಕೊಂಡು ನಾವೇ ಬ್ಯಾಂಕಿಗೆ ಹೋಗಿ ಮರುಪಾವತಿ ಮಾಡಬೇಕು. ಇವತ್ತು ಕೊಟ್ಟವನು ದೊಡ್ಡನು, ಇವತ್ತು ಕೊಡ್ತಾರಲ್ಲ ಅವನು ದೊಡ್ಡನು, ಸಮಯಕ್ಕೆ ಕಷ್ಟ ಕಾಲಕ್ಕೆ ನೀನು ತಗೊಳ್ಬೇಕಾದ್ರೆ ಗೊತ್ತಿಲ್ವಾ?
ಅಂದರೆ ನಿಮ್ಮ ಬಡ್ಡಿ ಎಷ್ಟೇ ಹಾಕಿ ಬಡ್ಡಿ ಎಷ್ಟೇ ಹಾಕಲಿ
ಎಷ್ಟಾರಾಗಲಿ, ಒಂದು ರೂಪಾಯಿ ಬಡ್ಡಿ ಆಗಲಿ, ಎಂಟಣಿ ಬಡ್ಡಿ ಆಗಲಿ ತಗೊಂಡರೆ ಗೊತ್ತಿಲ್ಲ.
ನನಗೆ ಗೊತ್ತಿದ್ದಿಲ್ಲ ಅವಾಗ. ಅವಾಗ ನನಗೆ ಗೊತ್ತಿದ್ದಿಲ್ಲ ಅವಾಗ ನನಗೆ ಅವಾಗ ನನಗೆ ಗೊತ್ತಿದ್ದಿಲ್ಲ, ಈಗ ಗೊತ್ತಾಯ್ತು ಈಗ.
ಈಗ ಗೊತ್ತಾಯ್ತಲ್ಲ ಅಮ್ಮ, ಹೇಳಮ್ಮ, ಗೊತ್ತಿಲ್ಲ ಅಂತಾರಲ್ಲ
ತಪ್ಪಣ, ಅದು ಮಾತು ತಪ್ಪು. ನಿಮಗೆ ಸಾಲ ಕೊಡಕ್ಕಾದ್ರೆ ಒಂದೂವರೆ ಲಕ್ಷ
ಏನು ತಪ್ಪು? ಏನು ತಪ್ಪು?
ರೇ,
ಇಷ್ಟು ಬಡ್ಡಿ ಆಗುತ್ತೆ ಅಂತ ಹೇಳಿಲ್ವಾ ನಿಮಗೆ?
ತಿಂದು ಮನೆಗೆ ಕಣ್ಣು ಹಾಕ್ಬಾರ್ದ್ರಿ ಯಾರಿಗೇ ಆಗಲಿ.
ಹೌದಮ್ಮ, ಅಷ್ಟು ಬಡ್ಡಿ ಕಟ್ಟಿ ಲೆಕ್ಕ ತೋರ್ಸಮ್ಮ ನೀನು.
ಬಡ್ಡಿ ಅದ್ರ ಲೆಕ್ಕಾಚಾರ ಆಯ್ತು ನೋಡಿ. ನಾನು ಒಂದೊಂದು ರೂಪಾಯಿ ಪ್ರತಿ ಲೆಕ್ಕಾಚಾರ ಸಿಗುತ್ತೆ.
ಅದು ನನಗೆ ಬೇಕಾಗಿಲ್ಲ, ಅದು ಪೇಪರ್ ಕಟ್ಟಿಯಲ್ಲ, ಅದಕ್ಕೆ ಕರೆಕ್ಟ್ ಆಗ್ಬೇಕಲ್ಲಮ್ಮ.
ಈ ಪೇಪರ್ ಬೇಡ ನನಗೆ. ಮರುಪಾವತಿ ಚೀಟಿ ಕೊಟ್ಟಿದ್ದೀವಲ್ಲ, ಅದ್ರಲ್ಲಿ ನೀನು ಇಷ್ಟವರೆಗೆ ಮೊನ್ನೆ ಮೂವತ್ತರವರೆಗೆ ಎಷ್ಟಿದೆ ಅಷ್ಟು ಮರುಪಾವತಿ ಚೀಟಿಯಲ್ಲಿ ಹಾಕೊಟ್ಟಿಲ್ವಾ?
ಹೌದು ಕರೆಕ್ಟು, ಹೌದು ಕರೆಕ್ಟು.
ಹಾಂ, ಮರುಪಾವತಿ ಚೀಟಿ ಉಂಟಲ್ಲ, ಕೊಟ್ಟಿದ್ದೀವಲ್ಲ, ಇಷ್ಟೇ ಬಡ್ಡಿ ಅಂತ ಹೇಳಿದ್ದೀವಲ್ಲ.
ಅದಕ್ಕೂ ಇದಕ್ಕೂ ಟ್ಯಾಲಿ ಕರೆಕ್ಟ್ ಆಗ್ಬೇಕಲ್ಲ.
ನೋಡಿ ಇಲ್ಲಿ ನೋಡಿ, ಇವರೇ ಇವರು ಹಳೆ ಬುಕ್ ಎಲ್ಲುಂಟು,
ಇದು ಬೇಡ, ಅದು ಬೇಡ, ನೀನು ಕಟ್ಟಿದ್ದ ಅಮೌಂಟ್ ಲೆಕ್ಕ ಹಾಕು, ನಿನ್ಗೆ ಲೆಕ್ಕ ಸಿಗುತ್ತೆ.
ನನಗೆ ಲೆಕ್ಕ
ಅವ್ರ ಕಡೆ
ಅದರಲ್ಲಿ ನಿರ್ಣಯ ಮಾಡಿದ್ದು ಉಂಟಲ್ಲ, ಅದರಲ್ಲಿ ಇದೆ ಎಲ್ಲ ಕರೆಕ್ಟಾಗಿ.
ಸಿಗ್ತದಕ್ಕ.
ಮತ್ತು ಮ ನಾವು ಮಾಸಿಕ ಏನಂತ ನಾವು ಬಡ್ಡಿ ಚಾರ್ಟ್ ಕೊಟ್ಟಿರ್ತೀವಿ, ಎಷ್ಟಕ್ಕೆ ಎಷ್ಟು ಬಡ್ಡಿ, ಹತ್ತು ಸಾವಿರಕ್ಕೆ ಎಷ್ಟು, ಫ್ರಂಟಲ್ಲೇ ನಾವು ಅದಕ್ಕೆ ಹಾಕಿರ್ತೀವಿ ಎಷ್ಟು ಬಡ್ಡಿ ಅಂತ.
ಏನಂತ ನಿರ್ಣಯ ಮಾಡಿಗೆ ಏನಂತ ನಿರ್ಣಯ ಮಾಡಿರಿ ಸ್ವಾಮಿ? ನಮಗೆ ಕೊಡ್ತೀರಿ ನೀವು ಕರೆಕ್ಟು.
ನೋಡಿಲಿ ನೋಡಿಲಿ ಪ್ರತಿಯೊಂದು ಮಾಹಿತಿ ಪತ್ರ ಕೊಟ್ಟಿರ್ತೀವಿ, ಅದನ್ನು ಓದ್ಕೊಳ್ಬೇಕು.
ಅದೇ ಮತ್ತೆ ಅದು ಧರ್ಮಸ್ಥಳದ ದೇವಸ್ಥಾನದ ಇದ್ರ ಮೇಲೆ ದಂಧೆ ಮಾಡಕತ್ತೀರಲ್ಲ, ದೇವಸ್ಥಾನದ ಮೇಲೆ ದಂಧೆ ಮಾಡಕತ್ತೀರಲ್ಲ, ಅದು ರೊಕ್ಕ ತಗೊಂಡು ಸ್ವಂತ ಮನುಷ್ಯ ಅವನು ಸ್ವಂತ ಮನುಷ್ಯ ತಗೊಂಡು ಮಾಡಿ ನೋಡಿ ನೋಡಿ ನೋಡೋಣ ಏನಂತ.
ಹೌದು ಹೌದು, ಯಾರು ಯಾರು ಮಾಡಿದ್ದು? ನನ್ನ ಹತ್ರ ಕರೆಸ್ತೀರಾ ಹಂಗೆ ಹೇಳಿದಾರಂತ ನನಗೆ ಹೇಳಿಸ್ತೀಯಾ?
ನಾನು ಹೊಡ್ಕೊ ಬೀಳ್ತೀನಿ, ಹೊಡ್ಕೊ ಬೀಳ್ತ ನಾನು.
ಏ ನೀನು ನೀನು ಹೇಳ್ಬೋದಷ್ಟೇ, ನಾನು ಹೇಳಲಿಲ್ಲಲ್ಲ.
ಮತ್ತೆ
ನೀನು ಒಬ್ಬ ಹೇಳ್ಬೋದಷ್ಟೇ, ಸಮಾಜ ಹೇಳಲಿಲ್ಲಲ್ಲ, ಸಮಾಜ ಹೇಳಲಿಲ್ಲ,
ಅಮ್ಮ ನನಗೆ ನಾನು ಅರ್ಥ ಆಗ್ತಾನಮ್ಮ, ನೀವು
ಹೇಳೋಣ
ಯಾರೋ ಒಬ್ಬ ಮುಟ್ಟಾಳ ಹೇಳ್ಬೋದು.
ಕಟ್ಟಿದ್ದು ಮಾಸಿಕ ವರದಿ ಪ್ಲಸ್ ಆ ಬುಕ್ ಕರೆಕ್ಟ್ ಇರ್ಬೇಕು, ಅದು ಟ್ಯಾಲಿ.
ಅಣ್ಣ. ಅಲ್ಲ, ಅದು ಬೇಡ, ಇದು ಬೇಡ.
ಹ್ಞೂ
ನೀನು ಕಟ್ಟಿ, ನೀನು ಒಂದೂವರೆ ಲಕ್ಷ ತಗೊಂಡೋಗ್ಲಿದ್ದ ಒಂದು ಒಂದೊಂದು ರೂಪಾಯಿ ಏನು ಕಟ್ಟಿ ಅದ್ರಲ್ಲಿ ವಾರದ ಲೆಕ್ಕ ಹಾಕೊಳ್ಳಿ, ಅದೇನೈತೆ ಲೆಕ್ಕಾಚಾರ
ಹ್ಞೂ
ಹಾಂ, ಕ್ಲೋಸ್ ಮಾಡಿಬಿಡಿ ಅಷ್ಟೇ, ನಿಮ್ಮದು ಬೇಡಲ್ಲ,
ನಾವು ಕೊಡ್ತೀವಿ.
ಮತ್ತು ಇವಾಗ ಕಟ್ಟ ಅದು ಅದು ಫೇಕಾ ಅದು?
ಕ್ಲೋಸ್ ಮಾಡಿಬಿಡಿ ಅಷ್ಟೇ. ಹಾಂ, ಕ್ಲೋಸ್ ಮಾಡಿಬಿಡು ಅಷ್ಟೇ, ಕ್ಲೋಸ್ ಮಾಡಿಬಿಡು.
ಅದ್ರಲ್ಲಿ ಇದಾಯ್ತಲ್ಲ, ಇದು ಬೇಡ ನಿನಗೆ, ಲೆಕ್ಕಾಚಾರ ಇದು ಸಿಗಲ್ಲಲ್ಲ, ಅದ್ರಲ್ಲಿ ತಗೊಳ್ಳಿ. ಬುಕ್ಕಲ್ಲಿ ವಾರ ವಾರ ಎಷ್ಟು ಕಟ್ಟಿದ್ರೆ
ನಾನೇ ಕ್ಲೋಸ್
ನಿಮ್ಮದು
ಬರ್ಕೊಳ್ಳಿ.
ಕ್ಲೋಸ್ ಮಾಡಬೇಕು, ನಾನೇ ಕ್ಲೋಸ್ ಮಾಡಬೇಕು.
ಬೇಡಲ್ಲ, ವ್ಯವಹಾರ ಬೇಡಲ್ಲ, ಜಾಸ್ತಿ ಅಲ್ಲ, ಕ್ಲೋಸ್ ಮಾಡು, ನಿಮ್ಮ ಸಾಲ ಕ್ಲೋಸ್ ಮಾಡಿ.
ನಾನೇ ನಾನು ನನಗೆ ರೊಕ್ಕ ಕೊಟ್ಟರೆ ನನಗೆ ರೊಕ್ಕ ಕೊಟ್ಟಿರೋದು ಬ್ಯಾಂಕ್ ಕೊಟ್ಟ ಗಿಡ ಕೊಟ್ಟಾರ
ನಾವು ಕೊಟ್ಟಿರೋದು ಬ್ಯಾಂಕ್ ಮುಖಾಂತರ, ನಾವು ಅದಕ್ಕೆ ಜಾಮೀನಾಗಿದ್ದು, B C ಏಜೆಂಟ್.
ಅಂದರೆ B C B C agent ಕೊಟ್ಟರೆ ಮತ್ತು ಜವಾಬ್ದಾರಿ ನೀವು ಆಗಿದ್ದೀರಾ ಅಂದ್ರೆ ಹದಿನಾಲ್ಕು ಪರ್ಸೆಂಟ್ ಐತಂತ,
ಹೌದು, ನಾವು ಜವಾಬ್ದಾರಿ ಆಗಿದ್ದು ಬ್ಯಾಂಕಿಗೆ, ನಾವು ಕಟ್ಟಿಸ್ತೀವಿ ಅಂತೇಳಿ. ಹೌದು, ಕಟ್ಟಿಸ್ತೀವಿ ಅಂತ ಹದಿನಾಲ್ಕು ಪರ್ಸೆಂಟ್ ಅನ್ನು ನಿನಗೆ ಹೇಳಿ ನಾವು ಸಾಲ ಕೊಟ್ಟದ್ದು.
ಹದಿನಾಲ್ಕು ಪರ್ಸೆಂಟ್ ಅಣ್ಣ ಕೊಟ್ಟಿರೋದು ನಿಮ್ಗೆ ಅವತ್ತು, ಒಂದು ಪರ್ಸೆಂಟ್
ಹದಿನಾಲ್ಕು ಪರ್ಸೆಂಟ್.
ಹೌದು
ಹೌದಮ್ಮ ಕರೆಕ್ಟು.
ಅಲ್ಲ, ಎರಡು.
ನೀವು ನಾನು ಕಟ್ಟದ್ದೆ ಅಂತ ಹೇಳ್ತನಲ್ಲ, ನಾನು ಕಟ್ ಅದು ಏನು ಮಾಡ್ತೀನಿ ಮಾಡ್ಕೊ, ಕಟ್ಟಾಕಲ್ಲ ನಾನು.
ಹೌದು, ಯಾಕೆ ಕಟ್ಟಲ್ಲ? ನಾವು ಸಾಲ ಕೊಟ್ಟಿಲ್ವಾ? ಏನು ಮಾಡ್ತೀರಿ?